ಆತ್ಮ ಯಾವ ಕುಲ?
ಮನುಷ್ಯರನ್ನ ನೋಡಿ ಇವನು ಯಾವ ಕುಲ, ಯಾವ ಜಾತಿ ಅಂತಂದರೆ ಹೇಳ್ಬೋದು. ಆತ್ಮ ಯಾವ ಕುಲ ಅಂತ ಹೇಳಿದ್ರೆ ಎಷ್ಟು ಕಷ್ಟ ಹೇಳಲಿಕ್ಕೆ. ನಮಗೆ ದೇಹ ಕಣ್ಣಿಗೆ ಕಾಣಿಸುತ್ತೆ. ಆ ದೇಹ ಕಾಣಿಸಿದ ತಕ್ಷಣ ನಮಗೆ ಗೊತ್ತಾಗುತ್ತೆ ಇವನು ಯಾರ ಮಗ, ಇವನ ಕುಟುಂಬ ಏನು, ಇವನ ಹಿನ್ನೆಲೆ ಏನು, ಇವನು ಯಾವ ಜಾತಿ, ಯಾವ ಪಂಗಡದವನು, ಇವನು ಕಪ್ಪಗಿದಾನ, ಇವನು ಬೆಳ್ಳಗಿದಾನ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಅವನು ಯಾವ ಜಾತಿ ಅಂತ ಸುಲಭನಾಗಿ ಹೇಳ್ಬಿಡ್ಬೋದು, ಇಂಥ ಜಾತಿ ಇಂಥ ಕುಲ ಅಂತ ಹೇಳ್ಬಿಡ್ಬೋದು. ಆದರೆ ಆತ್ಮ ಯಾವ ಜಾತಿ ಅಂತಂದರೆ ಇದು ಬಹಳ ಕಷ್ಟಕರವಾದಂತಹ ವಿಚಾರ. ಯಾಕೆ ಅಂದರೆ ಆತ್ಮ ನಾವು ನೋಡೇ ಇಲ್ಲ. ಆತ್ಮದರ್ಶನ ಮಾಡೋದು ಅಂದರೆ ಅಷ್ಟು ಸುಲಭನಾದ ಕೆಲಸ ಅಲ್ಲ. ಅದು ಅತ್ಯಂತ ದೊಡ್ಡ ತ್ಯಾಗ ಅಥವಾ ಅದೊಂದು ಸುದೀರ್ಘವಾದಂತಹ ಯೋಗ. ಆ ಯೋಗಿಗಳಿಗೆ ಮಾತ್ರನೇ ಆತ್ಮ ಕಾಣಿಸೋದು. ಇನ್ನು ಸಾಮಾನ್ಯ ಜನಕ್ಕೆ ಆತ್ಮದರ್ಶನ ಎಲ್ಲಿಂದ ಆಗುತ್ತೆ? ಆತ್ಮ ಜೊತೆ ಮಾತಾಡೋಕ್ಕಾಗುತ್ತೆ ನೀನು ಯಾವ ಜಾತಿ ಅಂತ? ದೇಹದಲ್ಲಾದರೆ ಮಾತಾಡ್ಬೋದು, ಅವನು ನೋಡಿದ ತಕ್ಷಣ ಹೇಳ್ಬೋದು, ಅಥವಾ ಅವನು ಕೇಳಿದ್ರೂ ಹೇಳ್ಬಿಡ್ತಾನೆ ನೀನು ಯಾವ ಜಾತಿಯಪ್ಪ ಅಂದರೆ ಇಂಥ ಜಾತಿ ಅಂತ. ಆದರೆ ಆತ್ಮ ಯಾವ ಕುಲ ಅಂತಂದರೆ ತುಂಬ ಕಷ್ಟ ಹೇಳಲಿಕ್ಕೆ. ಈಗ ದೇಹ ನೋಡಿದ ತಕ್ಷಣ ನಮಗೆ ಅವನು ಜನ್ವಾರ ಹಾಕಿರ್ತಾನೆ, ಹೇಳ್ಬಿಡ್ಬೋದು ಅವನು ಯಾರು ಅಂತ. ಶಿವದಾರ ಹಾಕಿರ್ತಾನೆ, ಅವನಿಗೂ ಹೇಳ್ಬಿಡ್ಬೋದು ಇವನು ಯಾರು ಅಂತ. ಇನ್ನು ವಿಭೂತಿ ಧರಿಸಿದರೆ ಅಥವಾ ನಾಮ ಧರಿಸಿದರೆ, ಗಂಧ ಧರಿಸಿದರೆ, ಕುಂಕುಮ ಧರಿಸಿದರೆ ಸುಲಭನಾಗಿ ಹೇಳ್ಬೋದು ಅವನು ಜಾತಿಯಲ್ಲಿ ಹೊಲೆಯನ, ಮಾದಿಗನ, ಬ್ರಾಹ್ಮಣನ, ಕುಂಬಾರನ, ಕಮ್ಮಾರನ, ಗಾಣಿಗರನ, ಅಥವಾ ಚಮ್ಮಾರನ, ದಕ್ಕಲಿಗನ ಅಥವಾ ಒಕ್ಕಲಿಗನ, ಕೊರಮನ, ಕೊರಚನ, ಲಿಂಗಾಯತನ, ಇಲ್ಲ ಪಂಚಮಶಾಲಿನ, ಏನೋ ಒಂದು ಹೇಳ್ಬಿಡ್ಬೋದು ದೇಹ ನೋಡಿ. ಆಮೇಲೆ ದೇಹ ನೋಡಿ ಅವನು ಗಂಡ ಹೆಣ್ಣ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ನಮ್ಮಲ್ಲಿ ಎರಡು ಜಾತಿ ಇದೆ, ಹೆಣ್ಣು ಜಾತಿ ಮತ್ತು ಗಂಡು ಜಾತಿ ಅಂತ. ಅದು ಭಗವಂತ ಶಿವ ಮಾಡಿರ್ತಕ್ಕಂಥ, ನಿರಾಕಾರ ಶಿವ ಮಾಡಿರ್ತಕ್ಕಂಥದ್ದು ಎರಡೇ ಜಾತಿ ಭೂಮಿ ಮೇಲೆ, ಒಂದು ಹೆಣ್ಣು ಒಂದು ಗಂಡು. ಆದರೆ ನಾವು ಈ ದೇಹಕ್ಕೆ ಇಟ್ಕೊಂಡಿರ್ತಕ್ಕಂಥ ಜಾತಿಗಳು ಕುಲಗಳು ನೂರಾರು. ಈ ದೇಹಕ್ಕೆ, ದೇಹ ನೋಡಿದ ತಕ್ಷಣ ಇಂಥ ಜಾತಿಯವನು, ಇಂಥ ಕುಲದವನು, ಇಂಥ ಒಂದು ಬಣ್ಣ, ಅದ್ರ ಜೊತೆಗೆ ಇನ್ನೊಂದಷ್ಟು ಅವನು ಬರೆದಿಟ್ಟಿದ್ರೆ ಇಂಥ ಗೋತ್ರ, ಇಂಥ ನಕ್ಷತ್ರ, ಇವೆಲ್ಲ ಹೇಳ್ಬೋದು. ಆದರೆ ಆತ್ಮ ಆತ್ಮ ಪರಮ ಪವಿತ್ರ, ಆತ್ಮ ಪರಮ ಪವಿತ್ರ. ಈ ದೇಹ ಆತ್ಮದ ಮನೆ, ಈ ದೇಹ ಆತ್ಮದ ಗೂಡು. ಅಂತಹ ಆತ್ಮಕ್ಕೆ ನಾವು ಕುಲ ಬಯಸಿದ್ರೆ ಮನುಷ್ಯ ಮಾಡ್ಕೊಂಡಿರೋ ಜಾತಿ, ಮನುಷ್ಯ ಮಾಡ್ಕೊಂಡಿರ್ತಕ್ಕಂಥ ಕುಲ, ಆ ಆತ್ಮ ಅದಕ್ಕೆ ಜಾತಿನೂ ಇಲ್ಲ, ಕುಲನೂ ಇಲ್ಲ, ವರ್ಣನೂ ಇಲ್ಲ, ಭೇದನೂ ಇಲ್ಲ. ಅದು ಜನ್ಮ ತಗೊಳ್ತಾನೇ ಇರ್ತದೆ, ಜನ್ಮ ತಗೊಳ್ತಾನೇ ಇರ್ತದೆ. ಅದಕ್ಕೆ ಯಾವ ಜಾತಿ ಭೇದನೂ ಇಲ್ಲ. ನೋಡಿ, ನಮ್ಮ ದೇಶದಲ್ಲಿ ನಾವೇನು ಈ 140 ಕೋಟಿ ಜನ ಇದ್ದೀವಲ್ಲ, ಆ 140 ಕೋಟಿ ಜನಕ್ಕೂ ಈ ಆತ್ಮಜ್ಞಾನ ಬಂದುಬಿಟ್ರೆ, ನಾನೊಂದು ಆತ್ಮ, ನಾನು ಈ ಶರೀರದಲ್ಲಿರ್ತಕ್ಕಂಥ ಒಂದು ಆತ್ಮ, ನಾನು ಈ ಶರೀರ ಅಲ್ಲ ಅಂತ ಬಂದುಬಿಟ್ರೆ ಜಾತಿ ಭೇದನೇ ಇರುವುದಿಲ್ಲ. ಈ ದೇಹವನ್ನು ನೋಡಿ ಜಾತಿ ಗುರುತಿಸ್ತೀವಲ್ಲ, ಅದು ಹೋಗೇ ಬಿಡುತ್ತೆ. ಎಲ್ಲ ನಾವೆಲ್ಲ ಆತ್ಮಗಳು, ನಾವೆಲ್ಲ ಆತ್ಮಸ್ವರೂಪಿಗಳು, ನಾವೆಲ್ಲ ನಿರಾಕಾರ ಶಿವನ ಮಕ್ಕಳು, ನಮ್ಮ ತಂದೆಯ ನಿರಾಕಾರ ಶಿವ ಒಬ್ಬನೇ, ನಾವೆಲ್ಲ ಒಬ್ಬ ತಂದೆಯ ಮಕ್ಕಳು ಅಂತ ಬಂದುಬಿಟ್ರೆ ನಮಗೆ ಯಾವ ಕುಲ, ಯಾವ ಗೋತ್ರ, ಯಾವ ಜಾತಿ, ಯಾವ ಭೇದ, ಯಾವ ವರ್ಗ ಏನೂ ಇರೋದಿಲ್ಲ. ಎಲ್ಲ ಆತ್ಮಜ್ಞಾನಿಗಳಾಗಿದ್ದರೆ ಇಡೀ ಜಗತ್ತೇ ಒಂದು ಸೋದರತ್ವ ಬಂದುಬಿಡುತ್ತದೆ. ಈ ಜಗತ್ತೇ ಆತ್ಮಗಳ ದೇಶ. ಈ ಭೂಮಿಯ ಮೇಲಿರ್ತಕ್ಕಂಥ ಎಲ್ಲ ಆತ್ಮಗಳೇ, ಈ ಆತ್ಮಗಳು ಶಿವಲೋಕದಿಂದ ಬಂದಿದ್ದು, ಶಿವನು ನಮ್ಮೆಲ್ಲರ ತಂದೆ ಅನ್ನೋಂಥದ್ದು ಬಂದುಬಿಟ್ರೆ ಅವತ್ತು ನೋಡ್ರಿ ಈ ಭೂಮಿ ಸ್ವರ್ಗ ಆಗಿಬಿಡ್ತದೆ. ಈ ಭೂಮಿನಲ್ಲಿ ಎಲ್ಲರೂ ಸೋದರು, ಸಹೋದರರು, ಸಹೋದರಿಯರು, ಎಲ್ಲ ಅಕ್ಕಂದಿರು, ಅಣ್ಣಂದಿರು, ತಮ್ಮಂದಿರು. ಇಲ್ಲಿ ಜಾತಿ ಭೇದನೇ ಇಲ್ಲ. ಅವನು ಯಾವ ದೇಶದಲ್ಲಾರ ಇರಲಿ, ಅವನು ನನ್ನ ಬಂಧು. ಯಾಕೆ? ನನ್ನ ತಂದೆ ಒಬ್ಬನೇ, ನಾನು ಆತ್ಮ, ಅವನು ಆತ್ಮ. ಇದು ಬಂದಿದ್ದ ದಿನ ಈ ಭೂಲೋಕ ನಿಜವಾಗಲೂ ಸ್ವರ್ಗ ಆಗಿಬಿಡ್ತದೆ. ಕನಕದಾಸರು ಹೇಳ್ತಾರೆ, ಈ ಜಾತಿ ಭೇದಗಳನ್ನು ಕುರಿತು ಹೇಳ್ತಾರೆ. ಕುಲ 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 ಎಂದು ಒಡೆದಾಡದಿರಿ, ಕುಲದ ನೆಲೆಯನೇನಾದರೂ ಬಲ್ಲಿರಾ. ಅಷ್ಟಕ್ಕೆ ಬಿಡೋದಿಲ್ಲ ಅವರು, ಕ್ವಶನ್ ಹಾಕ್ತಾರೆ. ನೀವು ಕುಲಕ್ಕೆ ಅಂಟ್ಕೊಳ್ಳೋದಾದರೆ, ನೀವು ಜಾತಿಗಳಿಗೆ ಅಂಟ್ಕೊಳ್ಳೋದಾದರೆ, ಈ ನೀವು ಎಲ್ಲರೂ ಜಗತ್ತಿನಲ್ಲಿ ಉಪಯೋಗಿಸುವಂತಹ ನೀರು ಎಲ್ಲರಿಗೂ ಒಂದೇ. ಆ ನೀರು ಯಾವ ಜಾತಿ? ಈ ಸೇವನೆ ಮಾಡುವಂತಹ ಈ ಗಾಳಿ ಯಾವ ಜಾತಿ? ಸೂರ್ಯ ಯಾವ ಜಾತಿ? ಯಾಕಂದರೆ ಎಲ್ಲರಿಗೂ ಒಬ್ಬನೇ ಸೂರ್ಯ. ಈ ಆತ್ಮ ಯಾವ ಜಾತಿ ಅಂತ ಕೇಳ್ತಾರೆ. ಅವತ್ತೇ ಕೇಳ್ತಾರೆ ಅವರು ಕನಕದಾಸರು. ಕುಲ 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 ಎಂದು ಒಡೆದಾಡ್ತಿರಲ್ಲಪ್ಪ, ಕುಲದ ನೆಲೆಯನೇನಾದರೂ ಬಲ್ಲಿರ?
ಗಾಳಿ ಯಾವ ಕುಲ, ಸೂರ್ಯ ಯಾವ ಕುಲ, ಈ ಅರಿಷಡ್ವರ್ಗಗಳು ಯಾವ ಕುಲ, ಈ ಪಂಚಭೂತಗಳು ಯಾವ ಕುಲ, ನಿಮ್ಮ ಆತ್ಮ ಯಾವ ಕುಲ ಅಂತ ಕೇಳ್ತಾರೆ. ಪ್ರಶ್ನೆ ಅವತ್ತೇ ಹಾಕಿದ್ದಾರೆ ಅವರು. ನಿಮ್ಮ ಒಳಗಡೆ ಇರ್ತಕ್ಕಂಥ ಆತ್ಮ ಇದೆಯಲ್ಲ, ಆ ಆತ್ಮ ಯಾವ ಕುಲ ಅಂತ ಫಸ್ಟ್ ಹೇಳ್ರಿ, ಆಮೇಲೆ ನಿಮ್ಮ ಕುಲ ಯಾವುದು ಅಂತ ನಾನು ಹೇಳ್ತೀನಿ ಅಂತಾರೆ. ಈ ಹಂಗಭಾವ ಅಳಿಬೇಕು, ಆತ್ಮಭಾವ ಬರಬೇಕು, ಅಂದರೆ ಲಿಂಗಭಾವ ಬರಬೇಕು, ಶಿವಭಾವ ಬರಬೇಕು. ಆ ಶಿವನ ಭಾವ ಬಂದವನಿಗೆ ಇಡೀ ಜಗತ್ತೇ ಲಿಂಗಮಯವಾಗಿ ಕಾಣಿಸುತ್ತೆ. ಈ ಜಗತ್ತಿನಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಆತ್ಮಸ್ವರೂಪಿಗಳಾಗಿ ಕಾಣ್ತಾರೆ. ಅವರಿಗೆಲ್ಲರಿಗೂ ನಾವು ಆತ್ಮಜ್ಞಾನಿಗಳು ಅಂತ ನಾವು ಕರಿತೀವಿ. ಇಲ್ಲ, ಆತ್ಮಜ್ಞಾನಿಗಳಿಗೆ ಜಾತಿ ಇಲ್ಲ, ಆತ್ಮಜ್ಞಾನಿಗಳಿಗೆ ಜಾತಿನೇ ಇಲ್ಲ. ನಮ್ಮ ಸರ್ವಜ್ಞಮೂರ್ತಿ ಕೇಳ್ತಾರೆ, ಒಂದು ಪ್ರಶ್ನೆ ಕೇಳ್ತಾರೆ, ಜಾತಿಹೀನನ ಮನೆಯ ಜ್ಯೋತಿತಾ ಹೀನವೇ, ಜಾತಿ ವಿಜಾತಿ ಎನಬೇಡ, ದೇವನೊಲಿದವನೇ ಜಾತ ಸರ್ವಜ್ಞ. ಈ ದೇಹಗಳಿದೆಯಲ್ಲ, ಎಲ್ಲ ದೇಹಗಳಲ್ಲೂ ಮಲಮೂತ್ರ ತುಂಬಿದೆ. ಈಗ ಉತ್ತಮ ವರ್ಗದವನು, ಉತ್ತಮ ಜಾತಿಯವನು, ಅವನ ದೇಹದಲ್ಲಿ ಮಲ ಮೂತ್ರ, ಈ ಎಲುಬು ಇಲ್ವ, ಈ ತಡಿಕೆ, ಎಲುಬಿನ ತಡಿಕೆನಲ್ಲಿ ರೋಗಾದಿಗಳು, ಮಲಮೂತ್ರಗಳ ಕುಡಿಕೆ ಮಡಿಕೆಗಳಿಲ್ವ? ಒಬ್ಬ ಉತ್ತಮ ಕುಲದಲ್ಲಿ ಜನಿಸಿದ್ದೀನಿ ಅಂತ ಹೇಳ್ಕೋತಾನಲ್ಲ, ಅವನ ಶರೀರ ಯಾವ ರೀತಿ ರಚನೆ ಆಗಿದೆಯೋ, ಒಬ್ಬ ನಾವು ಏನು ದಲಿತ, ಅಸ್ಪೃಶ್ಯ ಅಥವಾ ಅನ್ಟಚಬಲ್ ಅಂತ ಹೇಳ್ತೀವಲ್ಲ, ಅವನ ಶರೀರವು ಹಾಗೆಯೇ ತಯಾರಾಗಿದೆ. ಯಾಕೆ ಅಂತಂದರೆ ಎಲ್ಲರ ಶರೀರದ ಮ್ಯಾನುಫ್ಯಾಕ್ಚರ್ ಒಬ್ಬನೇ, ಆ ನಿರಾಕಾರ ಪರಮಾತ್ಮ ಶಿವ. ಆದ್ದರಿಂದ ನಾವಾಗಿ ನಾವು ಮಾಡ್ಕೊಂಡಿದ್ದೀವಿ ಈ ಕುಲ ಗೋತ್ರಗಳು ಎಲ್ಲವನ್ನು. ಆದಮೇಲೆ ಆ ನಿರಾಕಾರ ಪರಮಾತ್ಮ ಏನು ಆತ್ಮಗಳನ್ನು ಸೃಷ್ಟಿ ಮಾಡಿದ್ದಾನಲ್ಲ, ಆ ಆತ್ಮಗಳಿಗೆ ಕುಲ ಇಲ್ಲ, ಆತ್ಮಗಳಿಗೆ ಜಾತಿ ಇಲ್ಲ, ವರ್ಗ ಇಲ್ಲ, ವರ್ಣ ಇಲ್ಲ, ಯಾವ ಭೇದನೂ ಇಲ್ಲ. ಆತ್ಮಭಾವ ಬಂದಿದ್ದ ದಿನ ಈ ಭೂಮಿ ಸ್ವರ್ಗನೇ ಆಗೋಗ್ಬಿಡ್ತದೆ.